ಇದೆಲ್ಲಾ ಮಕ್ಕಳಲ್ಲಿ ಮಕ್ಕಳಲ್ಲಿ ಬಿತ್ತಬೇಕಾಗ್ತದ ಕಲ್ಲಿನ. ಈಗ ಹೊರಗೆ ಹೋಗಿ ನೋಡ್ರ ಅಡಿಗೆ ಮಾಡಕತ್ತವ್ರಿ ತುಂಬಿದ ವಯಸ್ಸಿನಲ್ಲಿ. ನಾವು ಕೂಡ ಸಣ್ಣಾಗಿದ್ದ ನಮ್ಮೂರ ಪುರಾಣ ಗಿರಾಣ ಹಚ್ಚಿದ್ರಂದ್ರ ನಮ್ಮ ಕ್ಲಾಸ್ಮೇಟ್ ಹುಡುಗಿಯರ್ ಬಂದಿದ್ರಂದ್ರೆ ಹೋತಿದ್ದೇವ್ ನಾವು. ನಾವ್ ಇದ್ದಿದ್ದಿಲ್ಲ ಅಂದ್ರೆ ಈ ತೇರ್ ತೇರ್ ಎಳೆವತ್ತಿಗ್ರಿ, ತೇರ್ ಎಳೆವತ್ತಿಗೆ ಊರ ಭಜನಿ ಮಾಡವತ್ತಿಗೆ ಹಿಂಗ ಎಲ್ಲಾರ ಹಿಂಗ್ ಮ್ಯಾಳಿ ಮೇಲೆ ಅದು ನಿಂತಿದ್ರಂದ್ರ ಅವ್ರಿಗೆ ನೋಡ್ಕೊತಾನೆ ತಬಲ ಡೋಲ್ ಬಾರ್ಸೋದು, ಭಜನಿ ಮಾಡೋದು, ಹಾಡ ಹಾಡೋದು, ಹಿಂಗೆಲ್ಲ ಒಂದ್ ಹೆಣ್ಮಕ್ಳಿಗೆ ನೋಡ್ಕೋತ ಹಾಡ ಹಾಡಿದ್ರೆ ನಮ್ಮ ಭವಿಷ್ಯ ಎಲ್ಲಾದ್ರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಏನ್ರಿ ತಾಯಂದ್ರೆ? ಅದಕ್ಕೆ ಪಟ್ಟಣ ಗ್ರಾಮದ ಹುಡುಗರಂತವ್ರಿಗೆ ನೋಡಿ ಬರಾಕ್ ಒಬಾಮಾ ಅಮೇರಿಕದ ಮಾಜಿ ರಾಷ್ಟ್ರಾಧ್ಯಕ್ಷ ಒಂದು ಮಾತು ಹೇಳ್ತಾನ ತಾಯಂದ್ರೆ, ನಾನು ಬಾಂಬ್ಗಳಿಗೆ ಅಂಜುವುದಿಲ್ಲ, ಪರಮಾಣುಗಳಿಗೆ ಅಂಜುವುದಿಲ್ಲ, ನಾನು ಅಂಜುವುದಾದ್ರೆ ಭಾರತ ದೇಶದ ಹುಡುಗರನ್ನ ಅಂಜುತ್ತೀನಿ, ಯುವಕರನ್ನ ಅಂಜುತ್ತೀನಿ ಅಂತಕ್ಕಂಥ ಮಾತನ್ನ. ಸಾಮಾನ್ಯವಾಗಿರ್ತಕ್ಕಂಥ ರಾಷ್ಟ್ರ, ಇಂಥ ಅಭಿಮಾನ ಪೂರ್ವಕವಾಗಿರ್ತಕ್ಕಂಥ ಎಲ್ಲ ನನ್ನ ಕಾಕಂದ್ರಲ್ಲಿ ನಿಜವಾಗ್ಲೂ ಇಷ್ಟು ನಮಗ ಆನಂದ ಅನಿಸ್ತಾ ಇದೆ ಅಂತಂದ್ರೆ, ನಿಮ್ ಎದರ ನಿಮ್ ಎದುರು ಇನ್ನ ಏನಾರೇ ಹಾಕೋರೆ ಒಂದ್ ನಾಲ್ಕು ಮಾತಾಡ್ಬೋದ್ರಿ. ಅಲ್ಲಿ ಕುಂತಾರೋಡ್ರಿ ಎಲ್ಲ ನಮ್ಮ ಅಪ್ಪದೇವ್ರು, ನಮಗಿತ್ತಲೂ ಸಾವಿರ ಪಟ್ಟು ಜ್ಞಾನ ಅದಾರಿ ಅವ್ರ ಬಳಿ. ಯಾಕದಂದ್ರಿ ನೀವೆಲ್ಲ ಶಾಸ್ತ್ರವನ್ನ ಕೇಳಿ ಬೆಳೆದವರಿದ್ದೀರಿ. ಮುಚಳಂಬ ಅಪ್ಪವ್ರ ಮಾತು ಒಂದು ಸೆಂಟೆನ್ಸ್ ಮೇಲೆ ಒಂದು ತಿಂಗಳ ಪುರಾಣ ಮಾಡ್ತಾರ ಅವ್ರು. ಶಿವಕುಮಾರ್ ಅಪ್ಪರು ಒಂದ್ ಮಾತಿನ ಮೇಲೆ ಒಂದೊಂದು ತಿಂಗಳ ಪ್ರವಚನ ಮಾಡಿ ನೀವು ಕೇಳಿರ್ತಕ್ಕಂಥ ಶಾಸ್ತ್ರ ಉಳ್ಳಿರ್ತಕ್ಕಂಥ ಭಕ್ತರಿದ್ದೀರಿ ನೀವು. ನಿಮ್ಮೆದ್ರ ನಾವು ಮಾತಾಡ್ಬೇಕಾದ್ರೆ ಮೊದಲು ನಮ್ಮ ಎದೆ ಗುಂಡಿಗೆ ಗಟ್ಟಿರ್ಬೇಕ್ರಿ. ನೀವು ಸುಮ್ಮನೆ ಏನಾರೇ ಬಂದು ಏನಾರ ಗಟ್ಟಿ ಮಾಡ್ಕೊಂಡು ಹೇಳ್ತೀನಿ ಅಂದ್ರೆ ಯಾರೇ ಎದ್ದು ಬಂದು ಪೈಟ್ ಹಿಡಿತಾರ ಅಲ್ಲಿ. ಇದಕ್ಕೆಲ್ಲ ಕಾರಣ ಏನಂತಂದ್ರೆ ಅಜ್ಞಾನದ ಕೊರತೆಯನ್ನ ಉಂಟಾದಾಗ ಅಂತ ಸದ್ಗುರುಗಳ ಚಿಂತನೆ ಮನುಷ್ಯನಿಗೆ ಬಹಳಷ್ಟು ಅವಶ್ಯಕವಾಗಿರ್ತಕ್ಕಂಥದ್ದನ್ನ ನಾವೆಲ್ಲ ಕಾಣಬೇಕಾಗಿರ್ತಕ್ಕಂಥದ್ದು. ಇವತ್ತೆಲ್ಲ ನಾವು ಇಷ್ಟೆಲ್ಲ ಚಂದ ಮಾತಾಡಕತ್ತೀವಿ ನೋಡ್ರಮ್ಮ. ಒಂದೊಂದು ಸಂದರ್ಭದಾಗ ರೀ ಇವತ್ತು ನಾವು ಚಲೋ ಇದ್ದೇವಂದ್ರ ಒಂದ್ ಎಕರೆದರೆ ಟೆನ್ಷನ್ ಬರ್ತದ್ರಮ್ಮ. ಒಂದ್ ಎರಡು ತಿಂಗಳ ಹಿಂದ್ರಿ ಮಳಿ ಹತ್ತಿತ್ ನೋಡ್ರಿ ಕೋರೆ. ಮಳಿ ಹತ್ತಾಗ ನಮ್ಮ ಊರಿಗೆ ಹೋಗಿದ್ ನಾ ಅರಸೂರಿಗೆ, ಎಂಟ್ ಎಂಟೂವರೆ ಆಗಿತ್ ರಾತ್ರಿ. ಹಾಲಿನ ಡೈರಿ ಬಲ್ಲಿ ಹೊಂಟೇನ್ರಿ ನಾ, ಗಾಡಿ ತಗೊಂಡ್ ಹೊಂಟೀನಿ. ಸಣ್ಣ ಮಳೆ ಹೊಂಟಿತ್ತು. ಒಬ್ಬಾಕಿ ಮೂವತ್ತು ವಯಸ್ಸಿನ ಹೆಣ್ಮಗಳು ಕೈ ಮಾಡಿದ್ರಿ. ಕೈ ಮಾಡಿದ ತಕ್ಷಣನೇ ಪಾಪ ನಮ್ಮ ಅತ್ತಂಗಿ ಯಾಕೆನೋ ಕೈ ಮಾಡಕತ್ತಾಳ ಅಂತ ಹೇಳಿ, ಯಾಕಮ್ಮ ಏನಾಗ್ಯದ ಸರ, ಮಳಿ ಹೊಂಟದ್ರಿ, ಸಣ್ಣ ಒಂದ್ ಆಟೋ ಸಿಗಲಾಗ್ಯದ, ಒಂದ್ ಸಿಟಿ ಬಸ್ ಇಲ್ಲ, ನಿಮ್ ಕೈ ಜೋಡಿಸ್ತೀನಿ, ಜರ ಹುಮನಾಬಾದ ದೇವಸ್ಥಾನ ಬಿಡ್ರಿ ಅಂದ್ರು. ಯವ್ವ ನಮ್ಮ ಅಕ್ಕಿದ್ದಂಗ ಕುಂದ್ರ ತಂಗಿ ಆ ಅಂತ ಹೇಳಿ ನಾನೇ ಗಾಡಿ ಮ್ಯಾಗ ಕುಂದರ್ಸ್ಕೊಂಡು ಹೊಂಟೇರಿ. ಇನ್ನ ಒಂದ್ ಅರ್ಧ ಕಿಲೋಮೀಟರ್ ಬಂದಿಲ್ರಮ್ಮ, ಸರ್ ನನಗ್ ಚಕ್ರ ಹೊಂಟದ್ರಿ ಅಂದ್ಳಕಿ. ಇವ್ನು ಇದೇನು ಬಂತು ಹೋಯಪ್ಪ, ಇವ್ನು ಕಡಿತಿರ್ತೀರಿ, ನನಗ್ ಚಕ್ರ ಹೊಂಟದ್ರಿ, ನನಗ್ ಉಲ್ಟಿ ಹೊಂಟಂಗ ಆಲಕತ್ತದ್ರಿ ಅಂದ್ಳಕಿ. ಜಲ್ದಿ ದವಾಖಾನೆ ತೊಗೊಂಡ್ ನಡ್ರಿ, ಜಲ್ದಿ ದವಾಖಾನೆ. ಯವ್ವೋ ಇದೇನು ಬಂತ ಅಂತೇಳಿ ಅಲ್ಲೇ ಬ್ಯಾಂಕ್ ಅಲ್ಲೇ ಡಾಕ್ಟರ್ ಬಲ್ಲಿ, ಸರ್ ನೋಡ್ರಿ ಒಮ್ಮೊಮ್ಮರಿಗೆ ಹೆಣ್ಮಗಳಿಗೆ ತ್ರಾಸ ಆಗತ್ತ, ಸ್ವಲ್ಪ ನೋಡ್ರಿ ನೀವು ಹೊರಗ್ ನಿಂದ್ರಿ ಅಂತ ಹೇಳಿ ಪಾಪ ಡಾಕ್ಟರ್ ಒಳಗ್ ಕರ್ಕೊಂಡು ಹೋಗಿ, ಅಲ್ಲೇ ನರ್ಸ್ ಇದ್ದಳು, ಎಲ್ಲ ಸಂಗಡ ಕರ್ಕೊಂಡು ಹೋಗಿ ಒಂದ್ ಹತ್ತು ಹದಿನೈದು ನಿಮಿಷ ನೋಡೋ ನೋಡಿದ್ರು. ನಾವು ಡಾಕ್ಟರ್ ಹೊರಗ್ ಬಂದ್ ನಾನ್ ಹೊರಗ್ ನಿಂತೇನ್ರಿ, ನನಗೇನ್ ಅನ್ಬೇಕು ಅವ ಡಾಕ್ಟರ್ ಕಾಂಗ್ರಾಚುಲೇಷನ್ ಅಂದವ ನನಗ್. ಕಾಂಗ್ರಾಚುಲೇಷನ್ ಯಾಕ್ರಿ ಡಾಕ್ಟರ್ ಸಾಬ್ರೆ ಏನಾಗ್ಯದ ಕಾಂಗ್ರಾಚುಲೇಷನ್ ಅಂತ ಅಲ್ಲಾಗತ್ತೀರಿ? ಅದೇ ನೀವು ತಂದೆ ಆಗ್ತಾ ಇದ್ದೀರ ಅಂದ್ರೆ ನನಗ ಅವನು ಸುಮ್ ಸುಮ್ಮನೆ ಮತ್ತೊಬ್ರಿಗೆ ಹೆಲ್ಪ್ ಮಾಡ್ಲಿಕ್ ಹೋಗಿ ನನ್ ಸೆಲ್ಫ್ ಹೇಳಾಗಲ್ಲ ಐತಿ ಬಾಯಿ. ಆಕೆ ಸುಮ್ ಕರ್ಕೊಂಡು ಹೊಂಟೀನಿ, ನೀವು ಸುಮ್ ದೇವ್ರ ಹೊಂಟಾರ ಅಂತ ಹೇಳಿ ಕರ್ಕೊಂಡು ಬಂದ್ರ ನೀವು ತಂದೆ ಆಗಕತ್ತೀರಂದ್ರ ಇದು ಪುಸ್ತಕನ ಮಗಳಗ ನಾನು ಹೆಣ್ತಿ ನಿಂತಿದ್ದೆ ಅಂದ್ರೆ ಗತಿ ಏನಾಗಕಿಲ್ರಿ. ಈಗೇ ಈಗ ಒಂದು ನಮೂನಾ ನಮೂನ ಆಗ್ಯದ ಪರಿಸ್ಥಿತಿ. ಇಂಥದ್ರಾಗಿ ಹಿಂಗ್ ಮಾತು ಬರ್ತಾವ ಅಂತಂದ್ರ ಇದು ಯಾವಾಗ ಏನ್ ಬರ್ತದ ಅನ್ನೋದು ಗೊತ್ತಿಲ್ರಿ. ಯಾಕಂದ್ರೆ ಯಾವಾಗ ಏನ್ ಬಾಂಬ್ ಹಾಕ್ತಾರ. ಮೊನ್ನೆ ನಾ ನಾ ಇಲ್ಲಿ ಈಗ ಲಕ್ಷ್ಮೀ ನಗರದ ಒಂದ್ ಸಣ್ಣ ಮನಿ ಕಟ್ಟೇನ್ರಮ್ಮ. ಶಿವಶಂಕರ ಅಣ್ಣವ್ರೆ ಬಂದ್ ಬ್ಯಾಂಕ್ ನಾಗ ಸಹಿ ಮಾಡ್ಯಾರ, ಲೋನ್ ಇಸ್ಕೊಟ್ ಕೇಶ್ ಅದು ಇದು ಮಾಡಿ ಏನ್ ಮಾಡ್ಯಾರಮ್ಮ. ಸುಮ್ಮ ಒಂದ್ ಸಣ್ಣದ ಮನಿ ಕಟ್ಟೇನ್ರಿ. ನಮ್ಮ ಆಫೀಸ್ದಾಗ ನಾ ದವಾಖಾನೆ ಕೆಲಸ ಮಾಡ್ತೀನಿ. ಈಗ ನಾ ಚಂದ್ರವಣ್ಣ ಅದೆಲ್ಲ ಇಲ್ಲೇ ಮನಿ ಡ್ರೈವರ್ ಇದ್ರು ನೋಡ್ರಿ. ಮೊದಲು ಅವ್ರು ಸಣ್ಣವ್ರ ಇದ್ದಾಗ ಸಿದ್ದಣ್ಣ ಅವರೆಲ್ಲ ನನಗ್ ಕಾರ್ನಾಗ ಮಲ್ಕೊಳಕ್ ಅವರೇ ಜಾಗ ಕೊಡ್ತಿದ್ರು ರಾತ್ರಿ. ಇಲ್ಲೇ ಎಲ್ಲ ಈಗ ಅಣ್ಣನ ಮನೆಗೆಲ್ಲ ನಾವು ಬಂದಾಗ ಅವ್ರದೆಲ್ಲ ಪುಣ್ಯ ಅದ ಇದು ಪಟ್ಟಣದ ಇದು. ಸುಮ್ ನಾವೆಲ್ಲ ಹೇಳ್ಕೊತ ಹೋದ್ರ ಟೈಮ್ ಇಲ್ಲ. ಆ ಅದು ಅನ್ಕೊಂಡ್ ಅನ್ಕೊಂಡ್ ನಮ್ಮ ಮನೆಗೆ ಅವರು ನಾಗಮ್ಮಕ್ಕ, ಪ್ರಭಾವತಿ, ಚೆನ್ನಮ್ಮ ಏನಂದ್ರು, ಏ ಗುಂಡಣ್ಣ ಮನುಷ್ಯಾಂತಿ ಕರೆದಿಲ್ಲ ಅಲ್ಲೋ, ಒಂದ್ ಸ್ವಲ್ಪ ನೀ ಬ ನಾವರೇ ಬರ್ತೀವಿ ನಿನ್ ಮನಿ ನೋಡ್ಲಕ್ಕಂದ್ರು ಪ್ಲೇನೆ ಒಂದ್ ಹದಿನೈದು ದಿವ್ಸದಿಂದ ಬರ್ರಿ ಹಾಕೋರೆ ಅಂತ ಹೇಳಿ ಮನಿಗ್ ಕರ್ಕೊಂಡ್ ಹೋದೆ. ಕರ್ಕೊಂಡ್ ಹೋದ್ರ ಪ್ಲೇನೆ ಕುಂತ್ರು, ನಾಷ್ಟಾ ಅದು ಮಾಡಿದ್ರು. ಹಾಂಗ ಹಿಂಗ್ ಅನ್ಕೋತಾನೆ ನಮ್ಮ ಮನ್ಯಾಗ ಏನ್ ಮಾಡ್ಯಾಳ್ರಿ ಅವ್ರಿಗೆ ಕೇಳ್ಯಾರ, ನಾಗಮ್ಮಕ್ಕವ್ರೆ ನಿಮ್ಗೆ ಹೆಂಗ್ ಬಂದದ ನೌಕರಿ ಅಂತ ಕೇಳ್ಯಾಳ್ರಿ. ಏನ್ ಕೇಳ್ತಿ ತಂಗಿ, ಇದೆಲ್ಲ ನಿಮ್ಮ ಮಾವನ ಪುಣ್ಯ, ಇದು ಏನೇನ್ ಬರ್ತೈತೆ ನನ್ನ ನೌಕರಿ, ಅವ ಹೋಗ್ಯಾನಂತ ಹೇಳಿ ಅವನ ನೌಕರಿ ನನಗ್ ಬಂದದ ಅಂತ ಆಕಿ ಅಂದಳು. ಮಗಲಾಗಿದ್ದು ಚೆನ್ನಮ್ಮಕ್ಕ ನಿಮ್ಮದೇನ್ ಪರಿಸ್ಥಿತಿ? ಅದೇ ರವ್ವ, ನಿಮ್ ಕಾಕ ಹೋದ್ಮೇಲೆ ಬಂದದ ನೌಕರಿ. ಮತ್ತ ಪ್ರಭಾವತಕ್ಕ ನಿಮ್ಮದು ನಿಮ್ ದೊಡ್ಡಪ್ಪನೇ ಅಲ್ಲೇವ, ಅವ ಹೋದ್ಮೇಲೆ ನನಗ್ ನೌಕರಿ ಅಂದ್ರೆ ಎಲ್ಲಿಂದ ಬರ್ತಿತ್ತು ಅನ್ಕೋತಾಕಿ ನಮ್ಮನೆ ಮಾರಿ ಸಣ್ಣ ಮಾಡ್ಯಾರ. ಅವ್ರಂದ್ರು, ಯಾಕ್ ತಂಗಿ ಮಾರಿ ಸಣ್ಣ ಮಾಡಿದಲ್ಲ, ನಾನು ನೌಕರಿಗೆ ಬರ್ಬೇಕಂತೀನಿ ಸರ್, ನಾ ಹೋಗಲಾಗಿದ್ದಂತ ಇದು ಗಂಡ ಹೆಂಡತಿ ಅಂತೀರ, ಇವ್ರು ಬೆಂಕಿ ಹಚ್ಚಲು. ಹಾ, ಇದ್ದ ಗಂಡಕ್ ಒಂದ್ ನೌಕರಿ ಬರ್ತಾವ ಅಂತಂದ್ರ ಇವಕ್ ಗಂಡ ಅಂತಾರೇನ್ರಿ ಅವ? ಆ ನೀವು ನಿಮ್ಮ ಗಂಡನ ಮನೆಯಾಗಿದ್ರು ಕೂಡ ಹುಟ್ಟಿದ ಮನೆಗೆ ಕೀರ್ ಹುಟ್ಟಿದ ಮನೆಗೆ ಆರತಿ, ಕೊಟ್ಟ ಮನೆಗೆ ಕೀರ್ತಿವಂತಳಾಗಿ ಎರಡೂ ಮನೆಯನ್ನ ಬೆಳಗಬೇಕಂತ ಹೇಳಿ ಮ್ಯಾಲಿನ ಕಳಸ ಕೆಳಗಿನ ಗುಡಿ ಕಟ್ತೀರಂತಂದ್ರೆ ನಿಜವಾಗಲೂ ಗಂಡನ ಮನೆಗೆ ಕೊಟ್ಟಿರ್ತಕ್ಕಂತ ಕಿರೀಟವಂತರು ನೀವಾಗಿರ್ತೀರಿ ಹೊರತು ಬೇರೊಂದು ಮನೆಗೆಲ್ಲ. ತಾಯಿ ಅಂದ್ರೆ ಹೆಣ್ಮಕ್ಳು ಸುಮ್ ತಿಳಿದ್ರೆ ಅವ್ವ ಜನ್ಮಭೂಮಿ, ಮಾತೃಭೂಮಿ, ಪುಣ್ಯಭೂಮಿ, ಜನನಿ ಜನ್ಮಶ ಭೂಮಿ. ಸೂರ್ಯನಿಗಿಂತಲೂ ತೇಜಸ್ಸು, ಚಂದ್ರನಿಗಿಂತಲೂ ಸೊಗಸು, ಸುಸಂಸ್ಕೃತ ಜೀವನ, ತ್ಯಾಗದ ತೊಟ್ಟಿಲು, ಮಮತೆ ತುಂಬಿರ್ತಕ್ಕಂತ ಮಮಕಾರದ ಚಿಂತನಾ ಮೂರ್ತಿಗಳು ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳು. ಆ ಏಯ್ ಈಗ ತಿಳಿಯಲಾಯ್ತು, ಒಂದಕ್ಕೊಂದು ಮೀಟಿಂಗ್ ಮಾಡಕತ್ತ ನೋಡಿ. ಇವು ಸಣ್ಣ ಇವ ಹಂಗೆ ಏನ ಸರ್ಕಾರಿ ಸರಿ ಡ್ರೆಸ್ ಹಾಕೊಂಡ ಬಂದ ನೋಡ್ರಿ ಹಂಗೆ ಏನ. ಈ ಇವು ಇವು ಇವಕ್ ಒಂದ್ ನಮೂನ ರೀ. ಇವು ಅವ್ರ ತಿಳಿಯಾದ ಹೇಳಿದ್ರೆ ಸುಮ್ ಕುಂದಿರ್ತಾವ್ರಿ ಅವು. ಇವ್ದ್ರ ಬಿಟ್ರೆ ನೀವು ಬೆಟ್ಟದ ಹಾದಿನೇ. ನಮ್ಮ ಊರಾಗ್ರಮ್ಮ ಹೇಳಿರೈತ್ ನಾವ್ ಅದ ಹೋದ್ ಸರಿ ಬಂದಾಗ ಶ್ರಾವಣ ಮಾಸಕ್ರಿ, ಕರೋನಾ ಟೈಮ್ನಾಗ ಹಿಂಗೆ ಹುಡುಗರು ಒದರ್ಲಗತ್ತು. ಏಯ್ ಇಲ್ಲಿ ಬರ್ರಲ್ಲೇ ಶ್ರಾವಣ ಮಾಸದ ಜರ ಓಂ ನಮಃ ಶಿವಾಯ ಮಂತ್ರ ಅನ್ರಿ, ನಮಗ ಅಲ್ಲಕ್ ಬರಲ್ಲ ಗುಂಡೋಣ, ನೀ ಹೇಳ್ಕೊಡು ಅಂದು. ಹ್ಮ್ ಶುರು ಮಾಡ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮ್ ಅವ್ರಿಗೆ ಹಚ್ಚಿ ನಾ ಏನ್ ಮಾಡಿದೆ, ನಮ್ ನಮ್ ಕಟ್ಟಿ ಮೇಲೆ ಸ್ವಲ್ಪ ಇದು ತಲಿ ಅನ್ನೋದು ಗಾಡಿ ಕೊಟ್ಟು ಕಣ್ಣು ಮುಚ್ಚಿನ್ರಿ ನಾ. ಅವ್ರ ಹೈರಾಣ ಆಗಿತ್ತವತ್ತ ಮನುಷ್ಯ. ಇವ್ ಹಂಗೆ ಶುರು ಮಾಡ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅದ್ರ ಒಂದ್ ಪಾರ ದಡ ದಡ ಓಡ್ಕೊತ ಇಟೀಟಿ ಹಳ್ಳಿ ತಂದು ನಾನು ಮುಗ್ನೆ ಹೋಗುತ್ತೆ. ಹಳ್ಳಿ ಒತ್ತಡಕ್ಕೆ ಕರೆಂಟ್ ಹೋಗ್ಯದ ಹಂಗೆ. ಕರೆಂಟ್ ಹೋದ ನಾ ಏನ್ ನೊಣ ಗಿಣ ಕುಂತದೇನಂತ ಹಿಂಗ್ ದಾಳಸ್ ಮಾಡಿ ಅವ್ ಹಂಗೆ ಶುರು ಮಾಡ್ಯಾವ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅದ್ರ ಒಂದ್ ಪಾರ ಏನಂತ, ಏಯ್ ಸುಮ್ ಕುಂದ್ರಲ್ಲೇ, ಓಂ ನಮಃ ಶಿವಾಯ ಮಂತ್ರ ಬ್ಯಾರೆ ಅನಾಮಿ ಬೈತಾನೋ ಗುಂಡೋಣ, ಅದೇ ಮಂತ್ರ ಬ್ಯಾರೆ ಅನಾಮಿ. ನಾ ಕುಂತಿದ್ ನೋಡಿದಕ್ಕ ಮಂತ್ರ ಅದೇ ಬ್ಯಾರೆ ಚಾಲು ಮಾಡ್ಯಾರಮ್ಮ. ಹೆಂಗಂದ್ರ ಓಂ ನಮಃ ಶಿವಾಯ ಶಿವಾಯ ನೋಡ್ರಿ, ಯಾವ ವಯಸ್ಸು ಮಕ್ಕಳು ಒಂದೊಂದು ಟೈಮ್ನಾಗ ಎಲ್ಲೆಲ್ಲಿ ಕಳಿಸ್ತಾವ ಗೊತ್ತಿರಲ್ರಿ ಅವ. ಆದ್ರೂ ಕೂಡ ಅಕ್ಕೋರೆ ಇನ್ನೊಂದು ಮಾತು ಹೇಳಿ ಮುಗಿಸ್ತೀನಿ. ಏನವ ನೋಡ್ರಿ ಮಕ್ಕಳು, ಇವು ನಿಮ್ಮೂ ಅಲ್ಲ. ಕಡೆಲ್ಲ ಕುಂತೀರಮ್ಮ, ಕುಂತಾರ ನೋಡ್ರಿ ನಿಮ್ಮೆಲ್ಲ ಮಕ್ಕಳಿಗೆ ಮಗಲಾಗ, ನಿಮ್ಮೂ ಅಲ್ಲವು. ಎದ್ದು ಬಂದು ಮತ್ತೆ ಏನಾರು ತಗೊಂಡು ಹೆಟ್ಟಂಗಿದ್ದೀರಿ. ಬದಮಾಸ್ ನನ್ನ ಮಗನೇ, ಒಂಬತ್ತು ತಿಂಗಳು ಹೊತ್ತು ಹೊತ್ತು ನಾ ಆಡದೀನಿ, ನಮ್ಮ ಹೆಂಗಲ್ಲ ನೀವು. ಆದ್ರೆ ಕನ್ನಡದ ವರಕವಿ ದ ರಾ ಬೇಂದ್ರೆ ಅವ್ರು ಏನ್ ಹೇಳ್ತಾರಂದ್ರೆ, ಇವ್ರಿಗೆ ಯಾರಂದ್ರೆ ಇವು ರಾಚೋಟೇಶ್ವರ ಕೊಟ್ಟಿರ್ತಕ್ಕಂತ ದೇವರ ತೋಟದ ಹೂಗಳು ಅಂತ ಹೇಳಿ ಕರ್ದಾರೆ ಅವ. ಇವು ನಿಮ್ಮ ಮಕ್ಕಳಲ್ಲ ತಾಯಂದ್ರೆ. ಯಾವಾಗ ವಯಸ್ಸಿಗೆ ಬಂದ ಮೇಲೆ ಅವ್ರದಾವು ದೊಡ್ಡ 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 ಪಟ್ಟಣ. ಇದು ಊರ ಹೆಸರು ಪಟ್ಟಣ, ಬೆಂಗಳೂರ್ನು ಪಟ್ಟಣೆ.
ಆ ಬೆಂಗಳೂರಾಗ ಈ ಈ ಟೈಮ್ನಾಗ ಏನೇನ್ ನಡೆದು ನೋಡ್ರಿ, ಅಲ್ಲಿ ಹೋಗಿ ಡಿಸ್ಕೋ ಡ್ಯಾನ್ಸ್ ನಡ್ದಾವ ಅಲ್ಲಿ. ಈ ಪಟ್ಟಣದಾಗ ಅಧ್ಯಾತ್ಮದ ಡ್ಯಾನ್ಸ್ ನಡೆದು. ಅಲ್ಲಿ ಆ ಡ್ಯಾನ್ಸ್ ಕೇಳೋದ್ರಿಂದ ಆರೋಗ್ಯ ಹಾಳಾಗ್ತದೆ. ಈ ಪಟ್ಟಣದಲ್ಲಿ ಇದು ಕೇಳಿದ್ರೆ ಆರೋಗ್ಯವನ್ನು ವೃದ್ಧಿಸ್ತದೆ. ಕಲಬುರಗಿ ಬೆಂಗಳೂರು ಅಂತ ಪಟ್ಟಣದಲ್ಲಿ ನಾವು ಇದ್ದೋರಲ್ಲಿ ಏನೂ ಮಾಡಪ್ಲೇ ಇಲ್ಲ, ಯಾರಿಗೂ ಕೂಡ ಅನ್ನ ಕೊಡಪ್ಲೇ ಇಲ್ಲ ತಾಯಿ ಅಂದ್ರೆ. ಇವತ್ತು ಈ ಪಟ್ಟಣದಾಗ ಅಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಅಪ್ಪದೇರು ಎಲ್ಲ ರೈತ ಬಂಧುಗಳು, ಅರವತ್ನಾಲ್ಕು ವಿದ್ಯೆಗಳು, ಹದಿನಾಲ್ಕು ಕಲೆಗಳು, ಆರು ಉಪಾಂಗಗಳು, ನಾಲ್ಕು ವೇದಗಳು, ಶಿಕ್ಷಾ, ಕಲ್ಪ, ನಿರಕ್ಷ, ಛಂದಸ್ಸು, ವ್ಯಾಕರಣ, ಮೀಮಾಂಸಶಾಸ್ತ್ರ, ಜ್ಯೋತಿಷ ಶಾಸ್ತ್ರ, ಅರ್ಥಶಾಸ್ತ್ರ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಅಕ್ಷರ, ಗೋಪರೀಕ್ಷೆ, ಗಜಪರೀಕ್ಷೆ, ಗಣಿತ, ಗಂಧರ್ವ, ಮೂಲಿಕಾ ಸಿದ್ಧಿ, ಗುಟಕಾ ಸಿದ್ಧಿ, ಅಣಿಮ, ಗರಿಮ, ಲಗಿಮ, ಪ್ರೋಕಾವ್ಯ, ಪ್ರಾಪ್ಯ, ಈಶತ್ವ, ವಶಿತ್ವ, ಇಂದ್ರಜಾಲ್, ಮಹೇಂದ್ರಜಾಲ್, ಅಗ್ನಿಸ್ತಮನ, ವಾಯುಸ್ತಮನ, ಜಲಸ್ತಮನ. ಅವರು ಹೊಡೆದಾರಂತ ಹೊಡಿಬೇಡ್ರಿ ಬರೀ ಚಪ್ಪಾಳಿ. ನೀವು ನೀವು ಹೊಡೆದ್ರಂದ್ರ ನಮಗಿಟ್ಟು ಆನಂದ ಬರ್ತದ. ಏನಿದ್ರ ಈಗ ನಾ ಏನ್ ಹೇಳದ ನೋಡ್ರಿ ಅಮ್ಮ, ಇದ್ರ ಏಸ್ ವಿದ್ಯೆ ಅವ ಜಗತ್ತಿನಾಗ. ಓಸು ವಿದ್ಯೆಗಳು ಯಾರಕ್ಕಿಂತಲೂ ಕೆಳಗಂದ್ರೆ ನಮ್ಮಪ್ಪ ಕೊಡ್ತಕ್ಕಂಥ ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆಗೆ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ಇವತ್ತ ಆ ರೈತ ಅವನು ಬಣ್ಣ ಒಯ್ದು ಮಣ್ಣಿಗೆ ಕೊಟ್ಟ, ಭೂಮಿಗೆ ಕೊಟ್ಟ, ತನ್ನ ಬ ಆ ಭೂಮಿ ಬಣ್ಣ ತಾ ತಗೊಂಡ ತಾಯಿ ಅಂದ್ರೆ. ಇವತ್ತೆಲ್ಲ ನೀವು ಬರೋಕೆ ನಾವೇನು ಏಸೋ ಸರಿ ನೋಡ್ತೀವಿ, ನೀವು ಕೂಡ ಹೊಲಕ್ ಹೋಗ್ತೀರಿ, ಬರ್ತೀರಿ. ಹೊಲಕ್ ಹೋಗಿ ಬರೋ ಹೊತ್ತಿಗೆ ನೀವೆಲ್ಲ ಕೈಯಾರೆ ನೀವೇ ಕಟ್ಟಿಗೆ ತಗೊಂಡ್ಬರ್ತೀರಿ. ಇನ್ನೂ ನಮ್ಮಲ್ಲಿ ಸಂಸ್ಕೃತಿ ಅದರಿ, ಇನ್ನ ನಮ್ಮಲ್ಲಿ ದುಡಿಲಗತ್ತಾರ ಎಷ್ಟು ಎಲ್ಲ ಇದ್ರು ಸಹಿತ ನಮ್ಮ ಹೆಣ್ಮಕ್ಳು. ಯಾಕಂದ್ರೆ ಏಟ್ ದುಡಿತೇವಿ ಅಟ್ ಆರೋಗ್ಯ ವೃದ್ಧಿಸ್ತದ. ನಾ ದವಾಖಾನೆ ಕೆಲಸ ಮಾಡ್ತೀನ್ರಿ ಅಮ್ಮ. ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಬಿಟ್ಟು ನಮ್ಮ ಶ್ರಮವನ್ನ ವಹಿಸ್ಲಿಲ್ಲ, ಮನಸ್ಸು ಸುದ್ದಿ ಇಟ್ಕೋಲಿಲ್ಲ, ಇದ್ದಷ್ಟರಲ್ಲಿ ಸಂತುಷ್ಟದ ಆಹಾರ ತಿನ್ಲಿಲ್ಲ, ಮನುಷ್ಯನ ಕಾಲುಗಳೇ ಒಂದು ನಮೂನ ಆತವಂತ್ರಿ, ಟಮ್ ಟಮಿ ಆದಂಗ ಆತವಂತ್ರಿ ಅವ. ಮುಂದ ಮನುಷ್ಯನ ಮೇಲೆ ನಿಶಕ್ತ ಕಳೆದು ಹೋಗಿ ಸಂದರ್ಭಕ್ಕೆ ನಗಲಿಲ್ಲ, ನಕ್ಕೋತ ಕೆಲ್ಕೋತ ಒಳ್ಳೆ ಗುಣಗಳು ನಮ್ಮಲ್ಲಿ ಇರ್ಲಿಲ್ಲ ಅಂತಂದ್ರೆ ಆಹಾರದಲ್ಲಿ ಸಾವಯವ ಕೃಷಿ ಅಂತೂ ಮೊದಲೇ ಇಲ್ಲ. ರಸಾಯನ ಎಣ್ಣೆ ಹೊಡೆದು ಹೊಡೆದು ವಿಟಾಮಿನ್ ಕೊರತೆ ಆಗಿ ಹಿಂಗ್ ಕಾಲುಗಳು ಹಿಂಗ ಆತಾವಂತ್ರಿ ಟಮ್ ಟಮಿ ಮುಂದ.